Hi guys, welcome back to Food and Fun YouTube channel. ಯಾನ್ ಇನಿ ಪತ್ರಡ್ಡೆ ಮನ್ಪುನೆಟುಲ್ಲ ಮನ್ಪುಗಂದಾಂಡ್. ಇನಿ ಪಂಡ ಆಟಿ ಅತೆ, ಅಂಚ ಪತ್ರಡ್ಡೆ ಮನ್ಪುಗಂದ್. ಐಕ್ ನಮ ಸೇವುದ ಇರೆಲ ಬೊಕ್ಕ ತೆಕ್ಕಿದ ಇರೆಲ ಆವಡತೆ. ಅಂಚ ಕನತುದು ಸೋಕು ಮಂತುದು ಕ್ಲೀನ್ ಮಂತೊಂದುಲ್ಲ. ಐಟ್ ಪೂರ ಧೂಳು ಬೊಕ್ಕ ತಾಲೆ ಗೂಡು ಕಟ್ಟುನದ ಅವು ಪೂರ ಉಪ್ಪುಂಡು. ಅಂಚ ಐನ್ ಸೋಕು ಮಂತುದು ಕ್ಲೀನ್ ಒಂಜಿ ಬಾಸ್ಕೆಟ್ಗ್ ಪಾರ್ದ್ ಕ್ಲೀನ್ ಮಂತೊಂದುಲ್ಲ. ಇತ್ತೆ ಒಂಜಿ ಮಿಕ್ಸಿ ಜಾರಿಗ್ ಒಂತೆ ಅರಿ ಪಾರ್ದ್, ರಡ್ಡ್ ಸೇರು ಅರಿ ಪಾರ್ದ್, ಐಟ್ ಒಂಜಿ ಸೇರು ಸೊಸೈಟಿದ ಅರಿಲ, ಒಂಜಿ ಸೇರು ವನಸುದ ಅರಿಲ. ಒಂತೆ ಒಂತೆ ಅರಿನ್ ದೆತ್ತುದು ಎಂಕುಲು ದುಂಬೇ ಆಲ್ರೆಡಿ ಐಟ್ ಕಡೆದು ಬಣಲೆಗ್ ದಿ ಪಾರ್ದ. ಐತ್ ಬೊಕ್ಕ ಯಾನ್ ಇತ್ತೆ ಒಂತೆ ಅರಿ ದೆತ್ತೊಂದು ಐಕ್ ಒಂತೆ ಮುಂಚಿಲ ಒಂತೆ ಪುಲಿಲ ಪಾರ್ದ್, ಅರಿಲ ಪಾರ್ದ್ ಸೋಕು ಗ್ರೈಂಡ್ ಮಂತುದು ಕುಡ ಅವ್ವೇ ಬಣಲೆಗ್ ಮಿಕ್ಸ್ ಮಂತೊಂದುಲ್ಲ. ಐದ್ ಬೊಕ್ಕ ನಮ್ಮ ತೇವು ದೆತ್ತೊಂದತೆ. ತೇವುನಿತ್ತೆ ಎಂಕಲ್ನ ಮಾಮಿ ಕಟ್ಟು ಮಂತೊಂದುಲ್ಲೆರ್ ತೂಲೆ. ಐತ ಪೂರ ಗಂಟುನ್ ಪೂರ ನಡುಟು ಉಪ್ಪುಂಡತೆ, ಐನ್ ಪೂರ ಕಟ್ಟು ಮಂತೊಂದುಲ್ಲೆರ್. ಐದ್ ಬೊಕ್ಕ ಐನ್ ಶೋಕು ಕಟ್ಟು ಮಂತುದು ಆಯಿ ಬೊಕ್ಕ ಐನ್ ಸಣ್ಣ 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 ಮೂರೊಡು. ಅವು ಇಜ್ಜಿಂಡ ಲಂಚ ಮಂತುದು ಮೂರೊಡು, ಐನ್ ಫೋಲ್ಡ್ ಮಂತುದು. ಐದ್ ಬೊಕ್ಕ ಐನಲ್ಲಿ ಎಲ್ಯ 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 ಮಂತುದು ಮೂರೊಡು. ಇಜ್ಜಿಂಡ ಮಲ್ಲ ಮಲ್ಲ ಮೂರ್ಂಡ ಅವು ನಮಕ್ ತಿನ್ನಗ ಬಾಯಿಗ್ ತಿಕ್ಕುಂಡತೆ. ಐಕ್ ಒಂತೆ ಎಲ್ಯ ಎಲ್ಯ ಮಂತುದು ಸಣ್ಣ ಸಣ್ಣ ಮೂರೊಡು. ಇತ್ತೆ ಮೂರೊಂದುಲ್ಲೆರ್ ತೂಲೆ ಮಾಮಿ, ಅಂಚ ಮೂರೊಡು ತೂಲೆ. ಮೂರ್ದಾಯಿ ಬೊಕ್ಕ ಒರ ಕತ್ತಿಡ್ ಮೂರಿಯೆರ್, ಅರೆ ಕತ್ತಿಡ್ ಆಯಿಜಿ, ಕತ್ತೆರಿಡ್ ಮೂರಿಯೆರ್, ಕತ್ತೆರಿಡ್ ಆಯಿಜಿ. ಇತ್ತೆ ಅವು ಎಲ್ಯ ಕತ್ತಿಡ್ ಮೂರೊಂದುಲ್ಲೆರ್. ಐದ್ ಬೊಕ್ಕ ತೂಲೆ, ಐಟ್ ನಮ ತೆಕ್ಕಿದಿರೆ ಕನದುಪ್ಪತೆ, ತೆಕ್ಕಿದಿರೆಟ್ ಪಾಡೊಂದುಲ್ಲೆರ್. ಸೋಕು ಮಿಕ್ಸ್ ಮನ್ಪೊಡು. ಅವ್ಲ ನಮ್ಮ ಪಾರ್ದಿನ ತೇವು ದೈರೆಲ ಎಲ್ಯ ಎಲ್ಯ ಕಟ್ ಮಂದೆರತೆ, ಆ ಬಣಲೆಗೆ ಸೋಕು ಪಾರ್ದ್ ಮಿಕ್ಸ್ ಮಂತುದು ಆಯಿ ಬೊಕ್ಕ ನಮ ತೆಕ್ಕಿದ ಇರೆ ಕನತುಪ್ಪತೆ ಐಕ್ ಪಾಡೊಡು. ಇತ್ತೆ ಪಾಡೊಂದುಲ್ಲೆರ್ ಎಂಕಲ್ನ ಮಾಮಿ ತೂಲೆ. ಅಲ್ಲ ಅಂಚ ಪಾಡೊಡು. ನಮಕ್ ತೆಕ್ಕಿದಿರ ಜಿಂಜ ತಿಕ್ಕುದಿಜಿ, ಐಕ್ ಎಂಕುಲು ಒಂತೆ ಬಾರೆದಿರೆಲ ಪತೊಂಬೈದ. ಅವು ಒಂತೆ ಪೂರ ಹಾಲಾದಿತ್ತುಂಡು, ತೆಕ್ಕಿದಿರೆ ಪೂರ ಒಟ್ಟೆ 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 ಆದಿತ್ತುಂಡು. ಐಕ್ ಐನ್ ಶೋಕ್ ಮಂತ್ ಕ್ಲೀನ್ ಮಂತುದು ಒಚಿದ್ ಆಯಿ ಬೊಕ್ಕ ನಮ ಐನ್ ಬಂದೊನೈಕ್ ಪಾಡೊಡು. ಇತ್ತೆ ತೂಲೆ, ಎಂಕುಲು ಬನಲ್ ತೊಂದರೆ ದೀತ. ತೊಂದರೆಗಿತ್ತೆ ನೀರು ಬೆಚ್ಚ ಆಯಿ ಬೊಕ್ಕ ಇತ್ತೆ ದೀವೊಂದುಲ್ಲ ತೂಲೆ. ನಡೂಟು ಒಟ್ಟೆ ಬುಡೊಡು, ಅವು ಪುಗೆ ಅಂದ್ ಬರ್ಪುಂಡತೆ ಸಿಕೆ, ಅಂಚ ನಡೂಟು ಒಟ್ಟೆ ಬುಡ್ದು ದೀವೊಡು. ಅಲ್ಲೇ ನಮ ಒಂತೆ ಬಾರೆದಿರೆ ದಾಯೆ ಕನತಿನ ಪಂಡ ಯಾದಿಜಿ, ಎಂಕುಲು ರಡ್ಡ್ ರಡ್ಡ್ ಸರಿ ಅರಿ ಪಾರ್ದತೆ, ಅಂಚ ಯಾದಿಜಿ. ಅಂಚ ಇಂತೆ ಬಾರೆದಿರೆ ಕನತುದು ಒಂತೆ ತೆಕ್ಕಿದಿರೆಲ ಮಂತುದು ಇತ್ತೆ ನಮ ಬೆಯ್ಯರೆ ದೀಯೊಂದುಲ್ಲ. ಇತ್ತೆ ಬಂದ್ ಮಂತ್ ದೀಯೆರ್ ಮಾಮಿ ತೂಲೆ. ಐಕಿತ್ತೆ ಮಸಾಲ ಮಂತೊಂದುಲ್ಲ. ದಾಯೆ ಪಂಡ ಬೇಯ್ತಿದಾಯಿ ಬೊಕ್ಕ ನಮ ಇತ್ತೆ ಐಕ್ ಅರೆಪು ಕಡೆಯರೆ. ಇತ್ತೆ ತೂಲೆ, ಐಕ್ ಒಂತೆ ಸಾಸಿವೆ, ಜೀರಿಗೆ, ಉಂದು ಕೊತ್ತಂಬರಿ, ಒಂತೆ ಮುಂಚಿ, ನೀರುಳ್ಳಿ ಸೋಕು ಫ್ರೈ ಮಂತುದು ಇತ್ತೆ ಅವ್ವೇ ನೆಕ್ಕ್ ಎಂಕುಲು ಐನ್ ದೆಕ್ಕುದಿಜ, ಐಕೆ ಪಾಡೊಂದುಲ್ಲ.
ಬಂದದ ನೆಕ್ಕೆ ಜಾರಿಗೆ ಒಂತೆ ಪುಳಿ ಪಾರ್ದು ಒಂತೆ ತಾರಾಯಿ ಪಾರ್ದು ಶೋಕು ಗ್ರೈಂಡ್ ಮನ್ಪೊಡು. ತುಲೆ ತಾರಾಯಿ ಪಾಡೊಂದುಲ್ಲೆರ್ ಮಾಮಿ ಎಂಕಲ್ನ. ಗ್ರೈಂಡ್ ಮಂತುದು ದೀವೊಡು. ತುಲೆ ಅರೆಪಾಂಡ್ ಶೋಕು ಗ್ರೈಂಡ್ ಆತುಂಡು. ಇತ್ತೆ ಐನ್ ಕಟ್ ಮನ್ಪೊಡು. ಎಲ್ಯ ಎಲ್ಯ ಕಟ್ ಮಂತುದು ದೀವೊಡು. ಕಟ್ ಮಂತೊಂದುಲ್ಲೆ ತುಲೆ ಇತ್ತೆ. ಐದು ಬೊಕ್ಕ ಬನಲೆಗ್ ಒಗ್ಗರಣೆ ದೀದ್ ಅವು ಅರೆಪುನು ಪಾಡೊಡು. ಒಂತೆ ನೀರುಳ್ಳಿ ಪಾರ್ದು ಶೋಕು ಫ್ರೈ ಆಯಿ ಬೊಕ್ಕ ಅರೆಪು ಪಾಡೊಡು. ತೂಲೆ ಒಂಚೂರು ಬ್ರೌನ್ ಬ್ರೌನ್ ಮಸ್ತ್ ಬ್ರೌನ್ ದಾಲ ಬರೊಡು ಇಜ್ಜಿ, ಒಂತೆ ಬತ್ತುಂಡಲ ಯಾವುಂಡು. ಇತ್ತೆ ಚೂರು ಬೇವುರೆ ಬೇವುರೆ ಇತ್ತಿಜಿ, ಐಕ್ ಒಂಜಿ ನಾಲ್ ಇತ್ತುಂಡು ಐನ್ ಪಾಡ್ನೆ ಯಾನ್. ಅತ್ತೆ ಅರೆಪು ಪಾಡೊಂದುಲ್ಲ ತುಲೆ. ಐನ್ ಸೋಕು ಮಿಕ್ಸ್ ಮನ್ಪುಗ. ಮಿಕ್ಸ್ ಮಂತೊಂದುಲ್ಲೆ ತುಲೆ. ಐದು ಬೊಕ್ಕ ಐಕ್ ನೀರು ಮೈಪುಗ. ಏತ್ ಹದ ಬೋಡು ಆತ್ ನೀರು ಮೈಪುಗ. ಇತ್ತೆ ಸೋಕು ಕಲಡಾದ್ ಇತ್ತೆ ಅಡ್ಡೆ ಪಾಡ್ದು ತೂಲೆ ಕೊದ್ಯೊಂದುಂಡು. ಬಾರಿ ಶೋಕು ಆಪುಂಡು ತಿನಿಯರಂದು. ಶೋಕು ಕೊದಿ ಬರೊಂದುಂಡು ತೂಲೆ. ಇತ್ತೆ ತೂಲೆ ಎಂಕುಲು ಆಟಿಡ್ ಎಂಕುಲು ಮನ್ಪು ಒಂಜಿ ರಡ್ಡ್ ಮೂಜಿ ಸರ್ತಿ ಮನ್ಪು ಆಟಿಡ್ ಪತ್ರಡ್ಡೆ. ಶೋಕಾತುಂಡು, ಬಾರಿ ಶೋಕಾತುಂಡು. ಇತ್ತೆ ತೂಲೆ ಎಂಕಲ್ನ ಪತ್ರಡ್ಡೆ ರೆಡಿ ಆಂಡ್. ಕಾಂಡೆ ಬೆಚ್ಚ ಬೆಚ್ಚ ಚಾಗ್ ಪತ್ರಡ್ಡೆ ಬಾರಿ ಶೋಕ್ ಆಪುಂಡು. ಹಾ ಓಕೆ, ಬಾಯ್, ಸಿ you. ಎಂಕುಲು ನೆಕ್ಸ್ಟ್ ವೀಡಿಯೋಡ್ ತಿಕ್ಕುಗ.